ನಭೋಮಂಡಲದ ಅದ್ಭುತ ಚಮತ್ಕಾರ ಇವತ್ತಾಗತ್ತೆ. ದಶಕದಲ್ಲಿಯೇ ಅತಿದೊಡ್ಡ ಚಂದ್ರಗ್ರಹಣ ಗೋಚರವಾಗುತ್ತೆ. ಬ್ಲಡ್ ಮೂನ್ ಅಂತ ಹೇಳ್ತೀವಲ್ಲ, ಬ್ಲಡ್ ಮೂನ್ ನೋಡಲಿಕ್ಕೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಚಂದ್ರಗ್ರಹಣದ ಸಮಯ ನಿಮಗೆ ಗೊತ್ತಿರಲಿ, ರಾತ್ರಿ ಐವತ್ತೆಂಟರ ಎಂಟು ಐವತ್ತೆಂಟರಿಂದ ಶುರುವಾಗುತ್ತೆ. ಎಂಟು ಗಂಟೆ ಐವತ್ತೆಂಟು ನಿಮಿಷದಿಂದ ಚಂದ್ರಗ್ರಹಣದ ಪ್ರಕ್ರಿಯೆ ಆರಂಭ ಆಗುತ್ತೆ. ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಭಾಗಶಃ ಚಂದ್ರಗ್ರಹಣ ಶುರುವಾಗುತ್ತೆ. ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ನೋಡ್ಲಿಕ್ಕೆ ನಿಮ್ಗೆ ಸಿಗತ್ತೆ. ಇನ್ನು ಪೂರ್ಣ ಚಂದ್ರಗ್ರಹ, ಖಗ್ರಾಸ ಚಂದ್ರಗ್ರಹ ಚಂದ್ರಗ್ರಹಣ ಅಂತೇನು ಹೇಳ್ತೀವಲ್ಲ, ಅಥವಾ ಬ್ಲಡ್ ಮೂನ್ ಅಂತ ಹೇಳ್ತೀವಲ್ಲ, ಕೆಂಪು ಚಂದ್ರ, ಪೂರ್ಣ ಚಂದ್ರಗ್ರಹಣ ನೋಡ್ಲಿಕ್ಕೆ ಸಿಗೋದು ನಮಗೆ ರಾತ್ರಿ ಹನ್ನೊಂದು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಸಿಗುತ್ತೆ. ಭಾರತದಲ್ಲಿ ಒಟ್ಟು ಚಂದ್ರಗ್ರಹಣದ ಒಟ್ಟು ಸಮಯ ಅಂತ ಹೇಳಿದ್ರೆ, ಗಂಟೆಗಳು ಅಂತ ಹೇಳಿದ್ರೆ ಐದು ಗಂಟೆ ಇಪ್ಪತ್ತೇಳು ನಿಮಿಷ ಗ್ರಹಣ ಕಾಲ ನಮ್ಮಲ್ಲಿ ಅಷ್ಟು ಗ್ರಹಣ ಇರುತ್ತೆ ಅಷ್ಟೊತ್ತು. ಒಂದು ಗಂಟೆ ಇಪ್ಪತ್ತೆರಡು ನಿಮಿಷ ಪೂರ್ಣ ಚಂದ್ರಗ್ರಹಣವನ್ನು ನೋಡಲಿಕ್ಕೆ ನಮಗೆ ಅವಕಾಶ ಸಿಗುತ್ತೆ. ಇದು ಅದ್ಭುತವಾದಂಥ ಅವಕಾಶ. ಖಗೋಳ ವಿಜ್ಞಾನಿಗಳಿಗೆ, ಖಗೋಳ ಪ್ರಿಯರಿಗೆ ಇದನ್ನು ನೋಡಲಿಕ್ಕೆ ಸಾಕಷ್ಟು ಒಂದು ಕೌತುಕವನ್ನು ಹುಟ್ಟು ಹಾಕಿದೆ. ಇದು ದಶಕದ ದೊಡ್ಡ ಚಂದ್ರಗ್ರಹಣ ಆಗಿರುವ ಕಾರಣಕ್ಕಾಗಿ ದೇಗುಲಗಳಲ್ಲಿ ದೇವರ ದರ್ಶನಕ್ಕೂ ಕೂಡ ಗ್ರಹಣ ಹಿಡಿದಿದೆ. ಇವತ್ತು ಹಲವು ದೇಗುಲಗಳು ಅದರ ಬಾಗಿಲನ್ನ ಮುಚ್ಚಿದ್ದಾರೆ. ಕಾರಣ ಅಂತ ಹೇಳಿದ್ರೆ, ಗ್ರಹಣದ ಕಾರಣಕ್ಕಾಗಿ ಇವತ್ತು ದೇವರ ದರ್ಶನ ಇಲ್ಲ. ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲದ ಬಾಗಿಲು ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದಲೇ ಮುಚ್ಚಲಾಗಿದೆ. ಇನ್ನು ಬನಶಂಕರಿ ದೇಗುಲದಲ್ಲಿ ಕೂಡ ಮಧ್ಯಾಹ್ನದ ಬಳಿಕ ದರ್ಶನ ಇಲ್ಲ. ಗಾಳಿ ಆಂಜನೇಯನ ಸನ್ನಿಧಿಯ ಕೂಡ ಸಂಜೆ ಐದು ಗಂಟೆಗೆ ಸ್ಥಗಿತ. ಇನ್ನು ಕಾಡು ಮಲ್ಲೇಶ್ವರ ದೇಗುಲ ಸಂಜೆ ಏಳು ಗಂಟೆಗೆ ಬಂದ್. ಇನ್ನು ಬಂಡೆ ಮಹಾಕಾಳಿ ಸನ್ನಿಧಿ ರಾತ್ರಿ ಎಂಟು ಗಂಟೆಗೆ ಕ್ಲೋಸ್. ಘಾಟಿ ಸುಬ್ರಹ್ಮಣ್ಯ ಇವತ್ತು ಸಂಜೆ ನಾಲ್ಕು ಮೂವತ್ತಕ್ಕೆ ಬಂದ್. ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನ ಕೂಡ ರಾತ್ರಿ ಒಂಬತ್ತು ಗಂಟೆಗೆ ಬಂದಾಗುತ್ತೆ. ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ರಾತ್ರಿ ಎಂಟು ಗಂಟೆಗೆ ಬಂದಾಗುತ್ತೆ. ಕೊಪ್ಪಳದ ಹುಲಿಗೆಮ್ಮ, ಅಂಜನಾದ್ರಿ ಸಂಜೆ ಐದು ಗಂಟೆಗೆ ದರ್ಶನ ಇಲ್ಲ. ಹೊರನಾಡು ಅನ್ನಪೂರ್ಣೇಶ್ವರಿ ಇವತ್ತು ಮಧ್ಯಾಹ್ನವೇ ಮೂರು ಗಂಟೆಗೆ ಅನ್ನದಾನವನ್ನು ಅನ್ನಪೂರ್ಣೇಶ್ವರಿ, ಸಿ ಅನ್ನಪೂರ್ಣೇಶ್ವರಿ ಅನ್ನದಾನಕ್ಕೆ ಫೇಮಸ್ ಅಲ್ವಾ, ಸೊ ಆ ದೇವಸ್ಥಾನ ಕೂಡ ಮಧ್ಯಾಹ್ನ ಮೂರು ಗಂಟೆಗೆ ಸ್ಥಗಿತಗೊಳಿಸಲಾಗಿದೆ. ಉಡುಪಿ ಕೃಷ್ಣ ಮಠದಲ್ಲಿ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆ ಒಳಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಸಂಕಲ್ಪ ಕೊಡ್ರಿ ಸ್ವಾಮಿ. ಬನ್ನಿ, ಮುಂದೆ ಬನ್ನಿ, ಬರ್ಬೇಕು, ಮುಂದೆ ಬರ್ಬೇಕು ಸ್ವಾಮಿ. ಟೋಪಿ ತೆಗಿ.
ತೆಗಿ ಯಾವಾಗ ಬನ್ನಿ.
ಎಸ್, ಬಳ್ಳಾರಿಯ ಕನಕದುರ್ಗಮ್ಮ ದೇವಸ್ಥಾನಕ್ಕೂ ಕೂಡ ಈ ವಿಚಾರದಲ್ಲಿ ಒಂದು ಸ್ವಲ್ಪ ದರ್ಶನದ ವ್ಯವಸ್ಥೆಯಲ್ಲಿ ವ್ಯತ್ಯಾಸಗಳಾಗುತ್ತೆ. ಆದರೆ ಈ ಕನಕದುರ್ಗಮ್ಮ ದೇವಸ್ಥಾನ ಇದೆಯಲ್ಲ, ಇಲ್ಲಿ ಮಾತ್ರ ವ್ಯತ್ಯಾಸಗಳಾಗೋದಿಲ್ಲ. ಯಾಕಂತ ಹೇಳಿದ್ರೆ ಆ ದೇವಿಯ ಕೈನಲ್ಲಿಯೇ ಚಂದ್ರ ಮತ್ತು ಸೂರ್ಯ ಇರೋದು ಅಂತ. ಆ ದೇವಿಯ ಕೈಗಳಲ್ಲಿ ಸೂರ್ಯ ಮತ್ತು ಚಂದ್ರ ಇರುವ ಕಾರಣಕ್ಕಾಗಿ ಅಲ್ಲಿ ವ್ಯತ್ಯಾಸಗಳಾಗೋದಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ಅಲ್ಲಿನ ಅರ್ಚಕರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ಇಂದು ಖಗ್ರಾಸ್ ಚಂದ್ರಗ್ರಹಣ ಇರುವ ಹಿನ್ನೆಲೆಯಲ್ಲಿ ಕನಕದುರ್ಗಮ್ಮನ ದೇವಸ್ಥಾನದಲ್ಲಿ ಸಾಕಷ್ಟು ವಿಶೇಷ ಪೂಜೆಗಳನ್ನು ಸಹ ಮಾಡಲಾಗಿದೆ. ನಾವೀಗ ಅದೇ ರೀತಿಯಾಗಿ ಕನಕದುರ್ಗಮ್ಮ ದೇವಸ್ಥಾನದಲ್ಲಿದ್ದೀವಿ. ಸಾಕಷ್ಟು ನೂರಾರು ಭಕ್ತರು ಸಹ ಬಂದು ದೇವಿಯ ದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯಾಗಿ ವಿಶೇಷ ಪೂಜೆಗಳನ್ನ ಪ್ರತಿದಿನ ಯಾವ ರೀತಿಯಾಗಿ ಮಾಡ್ತಾ ಇದ್ರೋ ಅದೇ ರೀತಿಯಾಗಿ ಇವತ್ತು ಸಹ ದೇವಿಗೆ ಪಂಚಾಮೃತ ಅಭಿಷೇಕ ಹಿಡಿದು, ಎಲೆ ಪೂಜೆ ಹಿಡಿದು, ದೇವಿಗೆ ಕುಂಕುಮಾರ್ಚನೆ ಹಿಡಿದು ಎಲ್ಲವೂ ಪೂಜೆಗಳು ಕೂಡ ಇವತ್ತು ನಡೀತಾ ಇದೆ. ಇವತ್ತು ಚಂದ್ರಗ್ರಹಣ ಇರುವುದರಿಂದಾಗಿ ಕೂಡ ಅನೇಕರು ಆ ದೇವಿ ಆರಾಧಿಸುವುದಾಗಿರ್ಬೋದು, ಆ ದೇವಿಗೆ ಕುಂಕುಮಾರ್ಚನೆ ಇರ್ಬೋದು ಮತ್ತು ದೇವಿಗೆ ವಿಶೇಷ ಎಲೆ ಪೂಜೆಗಳಾಗಿರ್ಬೋದು, ಎಲ್ಲವನ್ನ ಸಹ ಇವತ್ತು ಭಕ್ತರು ಸಹ ಬಂದು ಮಾಡ್ತಾ ಇರುವಂಥದ್ದು. ಅದರಲ್ಲೂ ಇವತ್ತು ಚಂದ್ರಗ್ರಹಣ ಇರುವುದರಿಂದಾಗಿ ಇವತ್ತು ದೇವಿಗೆ ವಿಶೇಷ ಪೂಜೆಗಳು ಏನೆಲ್ಲ ಮಾಡಿದ್ರು ಅಂತ ಹೇಳಿ ನನ್ನೊಟ್ಟಿಗೆ ಮಾತನಾಡ್ಲಿಕ್ಕೆ ಇಲ್ಲಿ ಅರ್ಚಕರಿದ್ದಾರೆ. ಆ ಅರ್ಚಕರನ್ನ ಸಹ ನಾನು ಮಾತಾಡಿಸ್ತಾ ಹೋಗ್ತೀನಿ, ಏನ್ ಹೇಳ್ತಾರೆ ಅಂತೇಳಿ. ಸರ್, ಇವತ್ತು ಚಂದ್ರಗ್ರಹಣ ಇದೆ, ಆ ದೇವಿಗೆ ಏನೆಲ್ಲ ವಿಶೇಷ ಪೂಜೆಗಳನ್ನ ಮಾಡಿದ್ರಿ?
ಶ್ರೀ ಗುರುಭ್ಯೋ ನಮಃ. ಶ್ರೀ ಕನಕದುರ್ಗಮ್ಮ ಪಾದ ದೇವಗಳಿಗೆ ವಂದಿಸುತ್ತಾ, ಓಂ ಜಾತವೇ ಸುಲಭಾಮ ಸೋಮರಾಟಿ ಯತೋಮಿದಾತಿ ವೇದ ತಲಪ್ಪರ ಸಬ್ ದುರ್ಗಾರ್ ವಿಶ್ವ ಮಹಾದೇವ ಸಿಂಧುಂ ಗುರುತಾಂ ಅಗ್ನಿಂ ತ್ರಾಂ ಅಗ್ನಿವರ್ಣಾಂ ಜ್ವಲಂತೀಂ ದುರ್ಗಾಂ ದೇವಿ ಸತರ ಸೂತದೇವ ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮ ದೇವತಾಭ್ಯೋ ನಮಃ. ಶ್ರೀ ಬಳ್ಳಾರಿ ಕನಕದುರ್ಗಾಂಬ ದೇವಿಗೆ ನಮಿಸುತ್ತಾ, ಈ ದಿನ ಅಂದರೆ ಅನಂತನ ಹುಣ್ಣಿಮೆ ಎಂದು ಹೇಳಲಾಗುತ್ತದೆ. ಜೋಕುಮಾರನ ಹುಣ್ಣಿಮೆ ಎಂದು ಕೂಡ ಕರೆಯುತ್ತಾರೆ. ಪುರಾತನ ಕಾಲದಿಂದ ಬಂದ ಆಚರಣೆ ಇದು. ಈ ಅಮ್ಮ ಬಂದುಬಿಟ್ಟು ಗ್ರಾಮ ದೇವತೆ, ಅಂದರೆ ಸ್ವಯಂಭೂ ಹುತ್ತಿನಲ್ಲಿ ಉದ್ಭವವಾಗಿರ್ತಕ್ಕಂಥ ಮೂರ್ತಿ. ಯಾಕೆ ಪ್ರತಿಷ್ಠಾಪನಾ ಮೂರ್ತಿಗಾದರೆ ಅದು ಅಭಿಷೇಕ ಅವೆಲ್ಲ ಮಾಡ್ತಿರ್ತಾರೆ ತಿರುಪತಿ ಅಲ್ಲೆಲ್ಲ. ಈ ಅಮ್ಮ ಸ್ವಯಂಭೂ ಆದ್ದರಿಂದ ನಾವು ದೇವಸ್ಥಾನದ ಬಾಗಿಲನ್ನು ಹಾಕುವುದಿಲ್ಲ. ಮತ್ತು ಮಹಾಸಂಪ್ರೋಕ್ಷಣೆಯನ್ನು ಮಾಡ್ತೇವೆ. ಇವತ್ತು ಖಗ್ರಾಸ ಚಂದ್ರಗ್ರಹಣ ಇರೋದ್ರಿಂದ ಸಾಯಂಕಾಲ ಒಂಬತ್ತು ಗಂಟೆ ಐವತ್ತೇಳು ನಿಮಿಷದಿಂದ ಪ್ರಾರಂಭ ಆಗಿ ಮೋಕ್ಷ ಕಾಲ ಬಂದುಬಿಟ್ಟು ಒಂದೂವರೆಗೆ ಒಂದೂವರೆಗೆ ಆಗುತ್ತೆ ರಾತ್ರಿ. ಅಂದರೆ ಅಪ ನಾಡ್ದು ಸೋಮವಾರಕ್ಕೆ ಲೆಕ್ಕ ಬರುತ್ತೆ ಹನ್ನೆರಡು ಗಂಟೆ ಆಗುತ್ತೆ. ದಿನನಿತ್ಯ ಪೂ ಇವತ್ತು ಹುಣ್ಣಿಮೆ ವಿಶೇಷ ಪೂಜೆ ನಡೆಯುತ್ತೆ. ಗ್ರಹಣ ಬಿಟ್ಟ ನಂತರ ಒಂದು ಅರ್ಧ ಗಂಟೆ ಗಂಟೆ ಆದಮೇಲೆ ಮ ಮತ್ತು ಗುಡಿ ಎಲ್ಲವನ್ನು ಸಂಪೂರ್ಣವಾಗಿ ಗೋಮಯದಿಂದ ಗೋಮಯದಿಂದ ಇದು ಗೋಮಯ ಗೋಮೂತ್ರದಿಂದ ಸಂಪ್ರೋಕ್ಷಣೆ, ಮಹಾ ಸಂಪ್ರೋಕ್ಷಣೆ ಅಂತಾರೆ. ಪಂಚಕರ್ಮವನ್ನು ಮಾಡಿ ಆಮೇಲೆ ತದನಂತರ ದೇವಿಗೆ ಮತ್ತೆ ಭಂಡಾರ ಪೂಜೆ ಅಂತ ಮಾಡಿ ಮತ್ತು ನಿಧನಿತ್ಯಗಳು ಪ್ರಾರಂಭ ಆಗ್ತದೆ. ಎಲೆ ಪೂಜೆ, ಕುಂಕುಮಾರ್ಚನೆ, ಮತ್ತು ಇನ್ನು ಇತರ ಸೇವೆಗಳಿದಾವೆ, ಪಂಚಾಮೃತ ಅಭಿಷೇಕ ಇವೆಲ್ಲ ನಡೆಸ್ಕೊಂಡು ಬರ್ತದೆ. ಆದರೂ ಕೂಡ ಜನ ಇದು ವಿಶೇಷ ಏನಂದರೆ ಹುಣ್ಣಿಮೆ ಬಂದಿದೆಲ್ಲ, ಇಲ್ಲಿ ಪ್ರತಿ ಹುಣ್ಣಿಮೆಗೂ ಮತ್ತು ಅಮಾವಾಸ್ಯೆಗೂ ಹುಣ್ಣಿಮೆಗೂ ಅಮಾವಾಸ್ಯೆಗೂ ಇಲ್ಲಿ ಭಜನೆ ಕಾರ್ಯಕ್ರಮ ಇರುತ್ತೆ. ಸುಮಾರು ಹತ್ತು ಗಂಟೆ ರಾತ್ರಿ ಪ್ರಾರಂಭ ಆಗಿ ಒಂದೂವರೆಗೆ ಮುಕ್ತಾಯ ಆಗುತ್ತೆ. ತದನಂತರ ಮಾ ದೇವಿಗೆ ಮಹಾಮಂಗಳಾರತಿ ಮಾಡಿ ನಾಲ್ಕು ಗಂಟೆಯಿಂದ ಗುಡಿ ಓಪನ್ ಆಗಿ ನಿತ್ಯ ಏನಿರುತ್ತೋ ಅದು ಜರುಗಿಸಲಾಗುತ್ತೆ.
ಇನ್ನು ಅದೇ ರೀತಿಯಾಗಿ ಕನಕದುರ್ಗಮ್ಮನ ದೇವಸ್ಥಾನದಲ್ಲಿ ಈಗಾಗಲೇ ಭಕ್ತರ ದಂಡು ಸಹ ಸಾಕಷ್ಟು ಹರಿದು ಬರ್ತಾ ಇದೆ. ನಿರಂತರವಾಗಿ ದೇವಿಗೆ ವಿಶೇಷ ಪೂಜೆಗಳನ್ನ ಇಲ್ಲಿಯ ಭಕ್ತರು ಸಹ ಸಲ್ಲಿಸ್ತಾ ಇದ್ದಾರೆ. ಅದರಲ್ಲಿ ಗ್ರಹಣ ಹಿಡಿದಂತಹ ಸಂದರ್ಭದಲ್ಲಿ ಕನಕದುರ್ಗಮ್ಮನ ದೇವಸ್ಥಾನದಲ್ಲಿ ಅನೇಕ ಭಕ್ತಿ ಭಾವದಿಂದ ಭಜನೆ ಸಹ ಇಲ್ಲಿ ಮಾಡ್ತೀವಿ ಅಂತ ಹೇಳಿ ಅರ್ಚಕರು ಸಹ ಟಿವಿ ಫೈವ್ ಜೊತೆಗೆ ಮಾತನಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, ಟಿವಿ ಫೈವ್, ಬಳ್ಳಾರಿ.